ದಿನೇ ದಿನೇ ಹೆಚ್ಚಾಗ್ತಿದೆ ರೀಲ್ಸ್ ಗೋಜಿಗೆ ಬೀಳುವವರ ಸಂಖ್ಯೆ. ರೀಲ್ಸ್ ಹುಚ್ಚಿನಿಂದ ಸರ್ಕಾರಿ ವಾಹನಗಳ ಮೇಲೂ ಹುಚ್ಚಾಟ. ಇಷ್ಟೂ ದಿನ ನಮ್ಮ ಮೆಟ್ರೋ, ಬಿಎಂಟಿಸಿಯಲ್ಲಿ ಹುಚ್ಚಾಟ, ಇದೀಗ ಕೆಎಸ್ಆರ್ಟಿಸಿ ಬಸ್ನಲ್ಲೂ ಕೂಡ ರೀಲ್ಸ್ಗಾಗಿ ಹುಚ್ಚಾಟ. ಕೆಎಸ್ಆರ್ಟಿಸಿ ಬಸ್ನಲ್ಲೂ ರೀಲ್ಸ್ ಮಾಡಿ ಹುಚ್ಚಾಟ ಮೆರೆದ ಯುವಕ. ಪ್ರಸಾದ್ ಜಾಕಿ ಎಂಬ ಯುವಕನಿಂದ ಕೆಎಸ್ಆರ್ಟಿಸಿ ಬಸ್ನಲ್ಲಿ ಹುಚ್ಚಾಟ. ಕೆಎಸ್ಆರ್ಟಿಸಿಯಲ್ಲಿ ಇರುವಂತಹ ಗೇರ್ ಲಿವರ್ ಕಿತ್ತು ಎಸೆಯಲು ಮುಂದಾದ ಯುವಕ. ಬಸ್ ಚಾಲನೆ ವೇಳೆ ಚಾಲಕ ಗೇರ್ ಹಾಕಲು ಮುಂದಾದ ವೇಳೆ ಅದನ್ನ ನಗೆ ಬಾಟಲಿ ಮಾಡಿದ ಯುವಕ. ಪ್ರಯಾಣಿಕರನ್ನ ಇಳಿಸಿದ ಬಳಿಕ ಚಾಲಕ ಬಸ್ ಇಳಿತಾ ಇದ್ದಂತೆಯೇ ಪ್ರಸಾದ್ ಎಂಬ ಯುವಕನಿಂದ ಕೃತ್ಯ. ಚಾಲಕ ಇಲ್ಲದ ವೇಳೆ ರೀಲ್ಸ್ ಮಾಡುತ್ತಾ ಗೇರ್ ಲಿವರ್ ಮುರಿಯಲು ಯತ್ನ. ಅದನ್ನ ವಿಡಿಯೋ ಮಾಡಿ ನಗೆ ಬಾಟಲಿ ಮೂಲಕ ವಿಡಿಯೋ ಅಪ್ಲೋಡ್. ಯುವಕನ ಹುಚ್ಚಾಟ ಕಂಡು ನೆಟ್ಟಿಗರು ಫುಲ್ ಗರಂ. ಪ್ರಸಾದ್ ಜಾಕಿ ಹೆಸರಿನ ಖಾತೆ ವಿರುದ್ಧ ಗರಂ ಆಗಿದ್ದಾರೆ ನೆಟ್ಟಿಗರು. ಕೂಡಲೇ ಹುಚ್ಚಾಟ ಮೆರೆದ ಯುವಕನನ್ನ ಬಂಧಿಸಿ ಅಂತ ಮನವಿ ಕೂಡ ಮಾಡಲಾಗಿರುವಂಥದ್ದು. ಯುವಕನ ಹುಚ್ಚಾಟದಿಂದ ಅಪಘಾತವಾಗುವ ಸಂಭವವಿತ್ತು ಅಂತ ಆಕ್ರೋಶ.
ವಾ, ಈ ಅಣ್ಣಗೆ ಏನಪ್ಪ ಬಂದಿರೋದು? ಆ ಕಡ್ಡಿ ಇಟ್ಕೊಂಡು ಸುಮ್ಮನೆ ಅಳ್ಳಾಡ್ಸ್ತವ್ರಲ್ಲ. ಹಿಂದಕ್ಕೆ ಎಳಿತಾನ, ಮುಂದಕ್ಕೆ ಎಳಿತಾನ, ಅದು ಬರ್ತಾ ಇಲ್ಲ, ಇವ್ ಅಣ್ಣ ಬಿಡ್ತಾ ಇಲ್ಲ. ಅದು ಯಾಕಪ್ಪ ಇವ್ ಅಣ್ಣಂಗೆ ಈ ಪಟಿ ಕಷ್ಟ? ಅಳ್ಳಾಡ್ಸೋಣ, ಅಳ್ಳಾಡ್ಸು. ಅದು ಎಲ್ಲಿ ಗಂಟ ಅಳ್ಳಾಡ್ಸ್ತೀಯ ನಾನು ನೋಡ್ತೀನಿ, ಅಳ್ಳಾಡ್ಸು. ಅಳ್ಳಾಡ್ಸಿ ಅಳ್ಳಾಡ್ಸಿ ಸಾಕೈತೇನ, ಅದಕ್ಕೆ ಹಿಡಿದು ಹೋಯ್ತಾವನ. ಅಯ್ಯ, ಅದೇನಾರ ಅಲ್ಲಿ ಆ ಅಣ್ಣ ಬರೋ ಅಷ್ಟರಲ್ಲಿ ನಾನೇ ಕಿತ್ತು ಮಡಗ್ಬಿಡ್ತೀನಿ ತಗ.